Hi guys, welcome back to my YouTube channel Chaitra Kannada vlogs. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನಾವೀಗ ಎಲ್ಲಿದ್ದೀವಿ ಅಂದರೆ ಪಂಜಾಬಲ್ಲಿದ್ದೀವಿ. ಪಂಜಾಬಲ್ಲಿ ನಮ್ಮೂರ ಹೆಸರು ಹೋಶಿಯಾರ್ಪುರ್. ಸೊ ಇದೊಂದು ಸಿಟಿ ಆ್ಯಂಡ್ ನಮ್ಮ ಮನೆ ಬಂದ್ಬಿಟ್ಟು ಮೇನ್ ಸಿಟಿಯಲ್ಲೇ ಇದೆ. ಸೊ ಇಲ್ಲಿ ನಾವು ಬೆಳಿಗ್ಗೆ ಬಂದು ಟೀ ಕುಡಿತಾ ಇದ್ದೀವಿ. ಮಗು ಬೇರೆ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಹೊರಗಡೆ ಬಂದು ಆಟ ಆಡೋದಂದರೆ ತುಂಬಾ ಇಷ್ಟ. ಸೊ ಲಂಚ್ಗೆ ಇವತ್ತು ನಾನು ಒಂದು ಸಿಂಪಲ್ ಆಗಿರೋ ಸ್ಟಫ್ಡ್ ಕ್ಯಾಪ್ಸಿಕಮ್ ಮಾಡ್ತಾಯಿದ್ದೀನಿ. ಅದಕ್ಕೆ ಪೊಟ್ಯಾಟೊ ಬೇಯಿಸಿ ಇಟ್ಕೊಂಡು ಅದನ್ನು ಮ್ಯಾಶ್ ಮಾಡ್ತಾಯಿದ್ದೀನಿ. ಆಮೇಲೆ ಒಂದು ನೀರುಳ್ಳಿ ಫೈನ್ಲಿ ಚಾಪ್ ಮಾಡಿ, ಅಂದರೆ ತುಂಬ ಸಣ್ಣಗೆ ಹಚ್ಕೊಂಡು, ಮತ್ತು ಒಂದು ಅಥವಾ ನಿಮ್ಮ ಖಾರ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿನ ಕೂಡ ಫೈನ್ಲಿ ಚಾಪ್ ಮಾಡಬೇಕು. ಇದನ್ನೆಲ್ಲ ಮ್ಯಾಶ್ಡ್ ಪೊಟ್ಯಾಟೊ ಮೇಲೆ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮತ್ತು ಸ್ವಲ್ಪ ಮೆಣಸಿನ್ಕ ಮೆಣಸಿನ ಹುಡಿ ನಾನೊಂದು ಕಾಲು ಚಮಚ ತೊಗೊಂಡಿದ್ದೀನಿ, ಕಾಲು ಚಮಚ ಅರಶಿನ ಪುಡಿ, ಹಾಫ್ ಚಮಚ ಗರಂ ಮಸಾಲ, ಹಾಫ್ ಆಮ್ಚೂರ್ ಪೌಡರ್ ಮತ್ತು ಕಾಲು ಚಮಚದಷ್ಟು ಜೀರಿಗೆ, ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಆ್ಯಂಡ್ ಸ್ವಲ್ಪ ಎಣ್ಣೆನೂ ಸೇರಿಸಿ, ಅದು ಎರಡು ಸ್ಪೂನಷ್ಟು ಎಣ್ಣೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲ ಎಲ್ಲ ಎಲ್ಲ ಕಡೆ ಹರಡ್ಕೊಳ್ಬೇಕು. ಆಮೇಲೆ ನಾನು ಇಲ್ಲಿ ಒಂದು ನಾಲ್ಕರಿಂದ ಐದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ನೀವು ಕ್ಯಾಪ್ಸಿಕಮ್ನ ಕ್ಯಾಪ್ಸಿಕಮ್ನ ಬೇಕಾದರೆ ಮೇಲಿಂದ ಕಟ್ ಮಾಡಿಬಿಟ್ಟು ಫುಲ್ ಸ್ಟಫಿಂಗು ಮಾಡ್ಬೋದು. ಆದರೆ ನಾನಿಲ್ಲಿ ಹಾಫ್ ಕಟ್ ಮಾಡಿ ಸ್ಟಫಿಂಗ್ ಮಾಡ್ತೀನಿ, ಯಾಕಂದರೆ ಇದು ಕುಕ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ. ಸೊ ಎಲ್ಲ ಬೀಜ ಎಲ್ಲ ತೆಗೆದುಬಿಟ್ಟು ನಾನು ಮಾಡಿರೋ ಸ್ಟಫಿಂಗ್ನ ಇದಕ್ಕೆ ತುಂಬಿಸ್ತಾ ಹೋಗ್ತೀನಿ. ಒಂದು ಪ್ಯಾನ್ಗೆ ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಆಯಿಲ್ ತಗೊಂಡು ಹೀಟ್ ಆಗಲಿಕ್ಕೆ ಬಿಡ್ತೀನಿ. ಒಂದು ಸಲ ಆಯಿಲ್ ಹೀಟ್ ಆದಮೇಲೆ ನಾವು ಸ್ಟಫಿಂಗ್ ಮಾಡಿರೋ ಕ್ಯಾಪ್ಸಿಕಮ್ನ ಇದಕ್ಕೆ ಪ್ಯಾನ್ಗೆ ಹಾಕಿಬಿಟ್ಟು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಒಂದು side five to seven minutes ಅಷ್ಟು ಬೇಯಿಸ್ಕೊಂಡು ಮತ್ತೆ ಬೇಕಾದರೆ ಉಲ್ಟಾ ಮಾಡಿಕೊಂಡು ಇನ್ನೊಂದು ಸೈಡ್ ಬೇಯಿಸ್ಕೋಬೇಕು. ಬೇಕಾದರೆ ನೀವು ಇದನ್ನ ಕವರ್ ಬೇರೆ ಕವರ್ ಮಾಡಿಕೊಂಡು ಇಟ್ಟರೆ ಅದು ಚೆನ್ನಾಗಿ ಬೇಯುತ್ತೆ. ಸೊ ಎರಡು ಸೈಡ್ ಚೆನ್ನಾಗಿ ಬೆಂದಾದಮೇಲೆ ನೀವು ಅದನ್ನು ರಿಮೂವ್ ಮಾಡ್ಬೋದು.
ಇದನ್ನು ನೀವು ಚಪಾತಿ ಜೊತೆಗೇ ತಿನ್ಬೋದು, ಇಲ್ಲಾಂದರೆ ಅನ್ನ ಮೊಸರು ಜೊತೆನೂ ಕಲಿಸ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೈಟ್ಗೆ ಏನಾದರೂ ಚೆನ್ನಾಗಿ ತಿನ್ನೋಣ ಅಂತ ಅನಿಸ್ತಾ ಇತ್ತು, ಅದಕ್ಕೆ ಚಿಕನ್ ತಿನ್ನೋಣ ಅಂತ ಬಂದಿದ್ದೀನಿ. ಇದು ಡ ಬಬ್ಬೂಸ್ ಡಾಬಾ ಅಂತ ಹುಷಿಯಾರ್ಪುರ್ ಸಿಟಿಯಲ್ಲೇ ಇದೆ. ಸೊ ಈ ಹೋಟೆಲಲ್ಲಿ ನೀವು ನೋಡ್ತಿರೋ ಹಾಗೆ ಬೋರ್ಡ್ ಕೂಡ ಇಲ್ಲ, ಆದರೆ ತುಂಬಾ ಫೇಮಸ್ ಆ್ಯಂಡ್ ಯಾವಾಗಲೂ ರಶ್ ಇರುತ್ತೆ. ಪಾರ್ಸೆಲ್ ತಗೊಂಡು ಹಾಗೆ ಇಲ್ಲಿ ಮೊಟ್ಟೆ ತಿನ್ನೋಕೆ ಬಂದಿದ್ದೀವಿ. ಇಲ್ಲಿ ಅಂತೂ ಮೊಟ್ಟೆ ತುಂಬಾ ಚೆನ್ನಾಗಿರುತ್ತೆ, ಇದ್ರ ಚಟ್ನಿ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ಸೊ ಮೊಟ್ಟೆ ತಿನ್ಕೊಂಡು ನಾವು ಪಾರ್ಸೆಲೆಲ್ಲ ಇಟ್ಕೊಂಡು ಮನೆಗೆ ಹೊರಟ್ವಿ. ಪಂಜಾಬಿ ಅವರು ಜಾಸ್ತಿ ರೋಟಿ ತಿಂತಾರೆ, ನಾವು ಸೌತ್ ಇಂಡಿಯನ್ಸ್ ಜಾಸ್ತಿ ರೈಸ್ ತಿಂತೀವಿ. ಸೊ ಇಲ್ಲಿ ನಾನು ಮನೆಗೆ ಬಂದುಬಿಟ್ಟು ಚಪಾತಿ ಕಟ್ ಹಿಟ್ಟು ಕಲಿಸ್ತಾ ಇದ್ದೀನಿ. ಸೊ ನಾನೇನು ಎಕ್ಸ್ಪರ್ಟ್ ಅಲ್ಲ ಚಪಾತಿ ಮಾಡೋದ್ರಲ್ಲಿ, ಬಟ್ ನನಗೆ ಎಷ್ಟು ಬರುತ್ತೆ ನಾನು ಅಷ್ಟು ಟ್ರೈ ಮಾಡ್ತೀನಿ. ಕೆಲವೊಂದು ಸಲ ನನ್ನ ಹಸ್ಬೆಂಡು ಚಪಾತಿ ಮಾಡ್ತಾರೆ. ಸೊ ಕುಕ್ಕಿಂಗಲ್ಲಿ ನಾವಿಬ್ಬರು ಶೇರ್ ಮಾಡ್ಕೊಂಡು ಕುಕ್ಕಿಂಗ್ ಮಾಡ್ತೀವಿ. ಇಲ್ಲಿ ಒಂದೊಂದು ಒಂದೊಂದು ಶೇಪ್ ಬಂದಿದೆ, ಹಾಂ ಹಾಂ ಅಷ್ಟು ಚೆನ್ನಾಗಿ ಬಂದಿಲ್ಲ. ಬಟ್ ಒಂದು ಸಲ ನಾನು ಫ್ರೈ ಮಾಡಾದಮೇಲೆ ಡೈರೆಕ್ಟ್ ಫ್ಲೇಮ್ ಹಾಕಿದ ಮೇಲೆ ತುಂಬಾ ಚೆನ್ನಾಗಿ ಬಂತು. ಸೊ ನಂಗೆ ತುಂಬಾ ಖುಷಿ ಆಯಿತು. ಆ ಫೇಮಸ್ ಡಾಬಾದಿಂದ ನಾವು ಚಿಕನ್ ಟಿಕ್ಕಾ ತೊಗೊಂಡು ಬಂದ್ವಿ. ಚಿಕನ್ ಟಿಕ್ಕಾ ಅಂತೂ ತುಂಬಾ ತುಂಬಾ ಟೇಸ್ಟಿಯಾಗಿತ್ತು. ಆ್ಯಂಡ್ ಆ ಪ್ಲೇಸ್ ತುಂಬ ಓಲ್ಡ್. ನನ್ನ ಫಾದರ್ ಇನ್ ಲಾ ಸ್ಕೂಲ್ ಹೋಗೋ ಟೈಮಲ್ಲಿ ನಲ್ಲಿಂದ ಅದು ಅಲ್ಲೇ ಇತ್ತು ಅಂತೆ. ಸೊ ತುಂಬಾ ಫೇಮಸ್ ಅದು. ಆ್ಯಂಡ್ ಯಾವಾಗ ನೋಡಿದ್ರೂ ರಶ್ ಇರುತ್ತೆ. ಸೊ ಫ್ರೆಶ್ ಫ್ರೆಶ್ ಆಗಿ ಮಾಡಿಕೊಡ್ತಾರೆ. ಸೊ ನಾನಿಲ್ಲಿ ಟೇಸ್ಟು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು.
The next day.
Mall ಸಿಟಿಯಲ್ಲಿ ನಮಗೆ ತರಕಾರಿ ಎಲ್ಲ ಮನೆಗೆ ತಗೊಂಡು ಬರ್ತಾರೆ. ಸೊ ನಾವು ಏನು ಬೇಕು ಸೆಲೆಕ್ಟ್ ಮಾಡಿ ತೊಗೋಬೋದು. ಹುಷಾರ್ಪುರಲ್ಲಿ ತುಂಬಾ ಬಿಸಿಲಿರುತ್ತೆ. ಸೊ ಆ ಟೈಮಲ್ಲಿ ಸನ್ಸ್ಕ್ರೀನ್ ತುಂಬಾ ಅಗತ್ಯ. ನಾನಿಲ್ಲಿ ಫಾಕ್ಸ್ಟೇಲ್ ಸನ್ಸ್ಕ್ರೀನ್ ಯೂಸ್ ಮಾಡ್ತಾಯಿದ್ದೀನಿ. ಈ ಸನ್ಸ್ಕ್ರೀನ್ ತುಂಬಾ ಚೆನ್ನಾಗಿದೆ, ವೈಟ್ ಕಾಸ್ಟ್ ಏನೂ ಕೊಡಲ್ಲ, ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಆ್ಯಂಡ್ ಇಮಿಡಿಯೇಟ್ಲಿ ಸ್ಕಿನ್ ಒಳಗಡೆ ಅಬ್ಸಾರ್ಬ್ ಆಗುತ್ತೆ. ಸೊ ಸನ್ಸ್ಕ್ರೀನ್ ಎಲ್ಲರೂ ಹಾಕಲೇಬೇಕು. ಇಲ್ಲಂತೂ ತುಂಬಾ ಸೆಕೆ ಆ್ಯಂಡ್ ತುಂಬಾ ಹೀಟ್ ಇದೆ.
ನಾನಿಲ್ಲಿ ಲಿಪ್ ಬಾಮ್ ಹಾಕ್ತಾಯಿದ್ದೀನಿ, ಜಸ್ಟ್ ಸನ್ಸ್ಕ್ರೀನ್ ಮತ್ತು ಲಿಪ್ ಬಾಮ್. ಇದು ನನ್ನ daily skin care, morning skin care routine. ಇಲ್ಲಿ ಮಗಳು ಬೇರೆ ಬಂದುಬಿಟ್ಲು, ನೋಡ್ತಾ ಇದ್ದಾಳೆ ಏನು ಮಮ್ಮಿ ಏನು ಮಾಡ್ತಾ ಇದೆ ಅಂತ. ಸೊ ಸ್ನಾನ ಎಲ್ಲ ಆಗಿ ಸ್ಕಿನ್ ಕೇರ್ ಎಲ್ಲ ಮಾಡಾದಮೇಲೆ ಬಟ್ಟೆ ಒಣಗೋಕ್ಕೆ ಹಾಕಾದ್ಮೇಲೆ ಟೆರ್ರೆಸ್ಗೆ ಬಂದಿದ್ದೀನಿ. ಈ ಟೈಮಲ್ಲಿ ಸ್ವಲ್ಪ ಮೋಡ ಇತ್ತು, ಬಟ್ ಆದರೂ ಹಾಕಿದೆ. ಯಾಕಂದರೆ ಇಲ್ಲಿ ವೆದರ್ ಹೇಳೋಕ್ಕಾಗಲ್ಲ, ಒಂದು ಸಲ ಮೋಡ, ಒಂದು ಸಲ ತುಂಬ ಅಂದರೆ ತುಂಬಾ ಸೆಕೆ ಇರುತ್ತೆ. ಸೊ ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಹಾಕ್ಕೊಂಡು ನೋಡೋಣ, ಮಳೆ ಬಂದರೆ ತೆಗಿಬೋದು ಅಂತ ಇಲ್ಲೆಲ್ಲ ಹಾಕ್ತಾಯಿದ್ದೀನಿ. ಯಾಕಂದರೆ ಕೆಳಗಡೆ ಫುಲ್ ಆಗಿತ್ತು, ಜಾಗ ಇರಲಿಲ್ಲ ಹಾಕೋಕ್ಕೆ, ಹಾಗಾಗಿ ನಾನು ಟೆರೆಸಲ್ಲಿ ಹಾಕ್ತಾಯಿದ್ದೀನಿ. ಬಟ್ಟೆ ಹಾಕಿ ಸ್ವಲ್ಪ ಹೊತ್ತಲ್ಲೇ ಮಳೆ ಶುರುವಾಯಿತು. ಓಡೋಡೋಗಿ ಬಟ್ಟೆ ಎಲ್ಲ ತಗೊಂಡು ವಾಪಸ್ ಕೆಳಗಡೆ ಬಂದೆ.
ಇದು ಮಗು ಲಂಚ್, ಚಪಾತಿ, ಇದು ಗ್ರೀನ್ ಗ್ರಾಮ್ ದಾಲ್ ಮತ್ತು ಸ್ವಲ್ಪ ಕರ್ಡ್. ಇದು ಮನೇಲಿ ಮಾಡಿರೋ ಫ್ರೆಶ್ ಕರ್ಡ್. ಆದರೆ ಇಲ್ಲಿ ಜಾಸ್ತಿ ಬಫೆಲೋ ಮಿಲ್ಕ್ ಕುಡಿತಾರೆ, ದನದ ಹಾಲು ಸ್ವಲ್ಪ ಕಡಿಮೆ ಯೂಸ್ ಮಾಡ್ತಾರೆ. ಸೊ ಇದು ಲಂಚ್.
Thanks for watching. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಬಾಯ್.